ಇಂಗ್ಲೀಷ್ ನಲಿಕಲಿನಲ್ಲಿ ಬಂದಿರತಕ್ಕಂಥ ಹೊಸದಾದ LTMs ಬಗ್ಗೆ ಮತ್ತು ಅದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಂದಿರೋದು ಪೋಸ್ಟರ್ಸು ಮತ್ತು ಸೀಕ್ವೆನ್ಸ್ ಕಾರ್ಡ್ಗಳು ಮತ್ತು ವರ್ಡ್ ಫ್ಯಾಮಿಲೀಸ್. ಇದಿಷ್ಟೇ ನಮಗೆ ಒಂದನೇ ತರಗತಿ ENK level 1ಗೆ ಬಂದಿರತಕ್ಕಂತಹ ಹೊಸ LTMs. ಇದನ್ನು ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕು, ಯಾವ ಸನ್ನಿವೇಶದಲ್ಲಿ ಈ ಕಾರ್ಡ್ಗಳನ್ನು ಬಳಸ್ಕೋಬೇಕು ಅಂತ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಪೋಸ್ಟರ್ಸ್. ಈ ಪೋಸ್ಟರ್ಸನ್ನು ನಾವು ಹೇಗೆ ಬಳಸ್ತೀವಿ? ಮೊದಲು ನಿಮಗೆ ಹಳೆ ಕಾರ್ಡ್ಗಳ ಜೊತೆಗೆ ಮ್ಯಾಪ್ ಮಾಡ್ಕೊಳ್ಳೋದಾದರೆ, ಹಳೆ ಕಾರ್ಡ್ಗಳಲ್ಲಿ ಲೆವೆಲ್ ಮೈಲ್ಸ್ಟೋನ್ 1ನಲ್ಲಿ ಪ್ರೆಸೆಂಟೇಷನ್ ಆ್ಯಕ್ಟಿವಿಟಿ ಏನು ಮಾಡಿಸ್ತೀವಿ, ಎರಡನೇ number card presentation activity my body, ಈ ಕಾರ್ಡ್ಗಳನ್ನು ಬಳಸುವಾಗ ಈ ಪೋಸ್ಟರ್ಸನ್ನು ಕಡ್ಡಾಯವಾಗಿ ಬಳಸಬೇಕು. ಈ ಪ್ರೋಗ್ರೆಸ್ ರಿಪೋರ್ಟಲ್ಲಿ ಕಾರ್ಡ್ ಸಂಖ್ಯೆ 2 ಅಂದರೆ ಪ್ರೆಸೆಂಟೇಷನ್ ಕಾರ್ಡ್ my body, ಈ ಕಾರ್ಡನ್ನು ಬಳಸುವಾಗ ಈ ಪೋಸ್ಟರನ್ನು ಬಳಸ್ಕೋಬೇಕು. ಸೊ ಪ್ರೋಗ್ರೆಸ್ ರಿಪೋರ್ಟಲ್ಲಿ ಇಲ್ಲಿ ನಾವು L&Sಗೆ ಈ ಕಾರ್ಡ್ಗಳನ್ನು, ಪೋಸ್ಟರ್ಸನ್ನು ಬಳಸಬೇಕಾಗುತ್ತೆ. L&Sಗೆ ಬಂದಿರತಕ್ಕಂಥದ್ದು ಪೋಸ್ಟರ್ಸ್ ಮತ್ತು ಸೀಕ್ವೆನ್ಸ್ ಕಾರ್ಡ್ಗಳು, ಸರಣಿ ಚಿತ್ರಗಳು. ಮತ್ತು RWಗೆ ಬಂದಿರೋದು word family cards, flash cards. ಇದಿಷ್ಟೇ ನಮಗೆ ENKಗೆ ಬಂದಿರತಕ್ಕಂಥ LTMs. ಈಗ RW L&Sಗೆ ಪೋಸ್ಟರ್ಸನ್ನು ಹೇಗೆ ಮಾಡೋದು ಅಂತ ಗೊತ್ತಾಯಿತು. ಈಗ ಅದನ್ನೇ ಸ್ಟೋರಿ ಇದೆ, ಸೀಕ್ವೆನ್ಸ್ ಕಾರ್ಡ್ಗಳನ್ನು ಹೇಗೆ ಮಾಡಬೇಕು ಮತ್ತು ಎಲ್ಲಿ ಈ ಚಟುವಟಿಕೆಯನ್ನು ಈ ಕಾರ್ಡ್ಗಳನ್ನು ಬಳಸ್ಕೋಬೇಕು ಅಂತ. ಹಳೆ ಕಾರ್ಡ್ಗಳು ನಮ್ಮದು 2 ಲೈನ್ ಕಾರ್ಡ್ಸ್ ಇದೆ. ಇದನ್ನು ಟೀಚರ್ ಕಾರ್ಡ್ ಅಂತ ಹೇಳ್ತೀವಿ. ಈ ಟೀಚರ್ ಕಾರ್ಡ್ಗಳಲ್ಲಿ ಕಾರ್ಡ್ ನಂಬರ್ 6 ಡಾಲ್ಫಿನ್ ಇದೆ ಲೋಗೋ. ಇದು ಸ್ಟೋರಿ ಕಾರ್ಡ್ಗಳು. ಈ ಕಾರ್ಡನ್ನು ಬಳಸಿ ಕಲಿಸಿ ಆದ ನಂತರ ಈ ಸೀಕ್ವೆನ್ಸ್ ಕಾರ್ಡ್ಗಳನ್ನು ನಾವು ಬಳಸಬೇಕಾಗುತ್ತೆ. ಇದನ್ನು ಪ್ರಗತಿ ನೋಟದಲ್ಲಿ ನೋಡೋದಾದರೆ, ಅಂದರೆ ಪ್ರೋಗ್ರೆಸ್ ರಿಪೋರ್ಟ್ನಲ್ಲಿ ಡಾಲ್ಫಿನ್ನು my body ಥೀಮಲ್ಲಿ ಡಾಲ್ಫಿನ್ 6ನೇ ಕಾರ್ಡು. ಸೊ ಈ ಕಾರ್ಡ್ಗಳನ್ನು ಬಳಸಿ ಅವರಿಗೆ ಕಲಿಸಿ ಆದಮೇಲೆ ಈ ಸೀಕ್ವೆನ್ಸ್ ಕಾರ್ಡ್ಗಳನ್ನು ಎವಾಲ್ಯೂಯೇಷನ್ ಆಗಾದರೂ ಬಳಸಬಹುದು, ಮತ್ತು ಕಲಿಕೆಯನ್ನು ದೃಢೀಕರಣ ಮಾಡೋದಕ್ಕಾದರೂ ಸಹ ಇದನ್ನು ಬಳಸ್ಬೋದು. ಉದಾಹರಣೆಗೆ ಮೈಲಿಗಲ್ಲು 1ರಲ್ಲಿ, ಮೈಲ್ಸ್ಟೋನ್ 1ನಲ್ಲಿ the fat king story ಇದೆ. ಈ ಸ್ಟೋರಿಯನ್ನು ಹೇಳ್ಕೊಡ್ತೀವಿ. ನೆಕ್ಸ್ಟ್ ಇದು ಸೀಕ್ವೆನ್ಸ್ ಕಾರ್ಡ್ 1, 2, 3, 4, ಈ 4 ಕಾರ್ಡುಗಳು the fat ಕಿಂಗ್ಗೆ ಸಂಬಂಧಪಟ್ಟದ್ದಾಗಿದೆ. ಮಕ್ಕಳು ಈ ಕಾರ್ಡ್ಗಳನ್ನು ನೋಡಿ ಅವ್ರು ಪೂರ್ತಿ ಸ್ಟೋರಿಯನ್ನು ಹೇಳದೇ ಇದ್ರೂ ಪರವಾಗಿಲ್ಲ. ಒಬ್ಬ ಫ್ಯಾಟ್ ಕಿಂಗ್ ಇದ್ದ, ಫ್ಯಾಟ್ ಕ್ವೀನ್ ಇದ್ದರು, ಅವರಿಗೆ ಒಬ್ಬ ಥಿನ್ ಡಾಗ್ ಇತ್ತು. ಡಾಗ್ ರನ್ ಓಡ್ತಾ ಇತ್ತು.
ಕ್ಯಾಟ್ ಆ ಥರ ಪದಗಳನ್ನಾದರೂ ಗುರುತಿಸಿದ್ರು ಸಾಕು. ಮತ್ತು ಈ ಸೀಕ್ವೆನ್ಸ್ ಕಾರ್ಡ್ಗಳನ್ನು ಒಟ್ಟಿಗೆ ಹಾಕಿ ಇದನ್ನು ಸೀಕ್ವೆನ್ಸ್ ಪ್ರಕಾರ ಅಂದರೆ ಕ್ರಮವಾಗಿ ಜೋಡಿಸು ಅಂತ ಬೇಕಾದರೂ ನಾವು ಆ್ಯಕ್ಟಿವಿಟಿಯನ್ನು ಮಾಡಿಸ್ಬೋದು. ಅಂದರೆ ಕಿಂಗ್ ಕ್ವೀನ್ ಇದ್ದರು, ನೆಕ್ಸ್ಟು ಅವರು ಒಂದು ಸರಿ ವಾಕಿಂಗ್ ಹೋಗಿದ್ರು, ಆಗ ಡಾಗ್ ಕ್ಯಾಟನ್ನು ಬೆನ್ನಟ್ತು, ಕಿಂಗು ಡಾಗ್ ಹಿಂದೆ ಓಡ್ದ. ಹೀಗೆ ಬೇಕಾದರೂ ನಾವು ಈ ಸೀಕ್ವೆನ್ಸ್ ಕಾರ್ಡ್ಗಳನ್ನು ಜೋಡಿಸಿ ಅಂತ ಮಕ್ಕಳಿಂದ ಆ್ಯಕ್ಟಿವಿಟಿ ಮಾಡಿಸ್ಬೋದು. RWಗೆ ಬಂದಿರತಕ್ಕಂಥ ಫ್ಲ್ಯಾಶ್ ಕಾರ್ಡ್ಸ್ ಇದು family cards, app, at, app ಈ ಥರ ಫ್ಯಾಮಿಲಿ ಕಾರ್ಡ್ಸ್ 3 ಸೆಟ್ ಬಂದಿದೆ. ಸೊ ಈ ಫ್ಯಾಮಿಲಿ ಕಾರ್ಡ್ಸನ್ನು ಎಲ್ಲಿ, ಫ್ಯಾಮಿಲಿ ವರ್ಡ್ಸನ್ನು ಎಲ್ಲಿ ಬಳಸಬೇಕಪ್ಪ ಅಂತಂದರೆ ಲೆವೆಲ್ 1 ಪ್ರೋಗ್ರೆಸ್ ರಿಪೋರ್ಟಲ್ಲಿ. ಫಾರ್ ಎಕ್ಸಾಂಪಲ್ ಇದು ಆ್ಯಪು, ಆಪ್, ಆಟ್ ಇದೆಲ್ಲ ನಮಗೆ ಒಂದನೇ ಮೈಲಿಗಲ್ಲಲ್ಲಿ ಅಂದರೆ ಮೈಲ್ ಸ್ಟೋನ್ 1 ಅಥವಾ ಮೈಲ್ ಸ್ಟೋನ್ 2ನಲ್ಲಿ 45 ಕಾರ್ಡ್ ನಂಬರ್ 45ಅಲ್ಲಿ ನಮಗೆ ಈ ಫ್ಯಾಮಿಲಿ ವರ್ಡ್ ಫ್ಯಾಮಿಲೀಸ್ ಬರುತ್ತೆ. ಈ ಕಾರ್ಡನ್ನು ಬಳಸುವಾಗ ಅಂದರೆ ಕಾರ್ಡ್ ಸಂಖ್ಯೆ 45, ಮೈಲ್ ಸ್ಟೋನ್ 2, ಕಾಫ್ ಲೋಗೋ ಇರ್ತಕ್ಕಂತಹ ಲೆಟರ್ಸ್ ರೀಡ್ ಅಂತ ಒಂದು ಕಾರ್ಡ್ ಇದೆ. ಈ ಕಾರ್ಡನ್ನು ಬಳಸುವಾಗ ನಾವು ಈ ಫ್ಯಾಮಿಲಿ ವರ್ಡ್ ಫ್ಯಾಮಿಲೀಸನ್ನು ಬಳಸಬಹುದು. ಪ್ರಗತಿ ನೋಟದಲ್ಲಿ ಪ್ರೋಗ್ರೆಸ್ ರಿಪೋರ್ಟಲ್ಲಿ ನೋಡೋದಾದರೆ 45 ಕಾಫ್ ಲೋಗೋ ಇದೆಯಲ್ಲ, ಇಲ್ಲಿ ನಾವು ಈ ಕಾರ್ಡನ್ನು ಬಳಸ್ತೀವಿ. ಲೆವೆಲ್ 1ನಲ್ಲಿ 45 ಕಾರ್ಡನ್ನು ಬಳಸ್ತೀವಿ. ಈ ಸಮಯದಲ್ಲಿ ನಾವು ಈ ವರ್ಡ್ ಫ್ಯಾಮಿಲಿ ಕಾರ್ಡ್ಗಳನ್ನು ಬಳಸ್ಬೋದು. ಇದನ್ನು ಹೇಗೆ ಬಳಸ್ತೀವಪ್ಪ ಅಂತಂದರೆ ಆಪ್ಗೆ ಈಗಾಗಲೇ ಅವರು ಕಲ್ತಿರ್ತಕ್ಕಂಥ ನಾವು ಅದನ್ನು ಹೇಳ್ಕೊಟ್ಟಿರ್ತೀವಿ. ಇದರಲ್ಲಿ ಇರ್ತಕ್ಕಂಥ ಟ, ಫಾರ್ ಎಕ್ಸಾಂಪಲ್ ಟ, ಟ ಆಪ್ ಟಾಪ್, ಕ ಆಪ್ ಕಾಪ್. ನಿಮಗೆ ಲೆವೆಲ್ 2ಗೂ ಬಂದಿರತಕ್ಕಂಥ ಹೊಸ LTMಸು, posters, sequence card, word family cards. ಇದಿಷ್ಟನ್ನೇ ಹೇಗೆ ಮ್ಯಾಪಿಂಗ್ ಮಾಡ್ಕೋಬೋದು. 1ನೇ ಕ್ಲಾಸ್ಗೆ ಲೆವೆಲ್ 1ಗೆ ಹೇಗೆ ಮಾಡಿದ್ವಿ the same, ಈಗಲೂ ಕೂಡ 2ನೇ ತರಗತಿಗೂ ಕೂಡ ಲೆವೆಲ್ 2ಗೂ ಕೂಡ ಅದೇ ಥರ presentation card, teacher card, teacher ಕಾರ್ಡ್ಗೆ L&S ಇವೆರಡೂ ಕೂಡ ಟೀಚರ್ ಕಾರ್ಡ್ಗೆ ಸೂಟಬಲ್ ಆಗುವಂಥದ್ದು. ಮತ್ತು ಇಲ್ಲಿ L&S ಅಲ್ಲಿ ಲೆವೆಲ್ 2ನಲ್ಲಿ ಅಂದರೆ 2ನೇ ತರಗತಿಗೆ ಮೈಲ್ ಸ್ಟೋನ್ 1 ಎರಡನೇ ಕಾರ್ಡು ಪ್ರೆಸೆಂಟೇಷನ್ ಕಾರ್ಡನ್ನು ಇದನ್ನು ತೋರಿಸಿ ನಾವು ಮಕ್ಕಳಿಗೆ ಹೇಳಿಕೊಟ್ಟು ನಂತರ ಈ ಪೋಸ್ಟರನ್ನು ಬಳಸ್ಕೊಂಡು what is this, what is this, what is this ಅಂತ ಅವರನ್ನು ಕೇಳಿ ನಾವು ಈ ಪೋಸ್ಟರ್ಸನ್ನು ಬಳಸಬೇಕಾಗುತ್ತೆ. ಪ್ರೆಸೆಂಟೇಷನ್ ಕಾರ್ಡ್ ಆದಮೇಲೆ ಇದನ್ನೇ ಪ್ರಗತಿ ನೋಟದಲ್ಲಿ face of the fox progress ರಿಪೋರ್ಟಲ್ಲಿ card ಸಂಖ್ಯೆ 2 ಇಲ್ಲಿ ನಾವು ಇಲ್ಲಿ ತಿಂಗಳ ಕೊನೆಯಲ್ಲಿ ಇಲ್ಲಿ ನಮೂದಿಸಬೇಕಾಗುತ್ತೆ. ಇದು L&Sಗೆ ಸಂಬಂಧಪಟ್ಟದ್ದು. ಹಾಗೆಯೇ ಸ್ಟೋರಿ ಕಾರ್ಡ್ಸ್ ಬಂದು ಇದು ಕೂಡ ಸೀಕ್ವೆನ್ಸ್ ಕಾರ್ಡ್. ನಾವು ಲೆವೆಲ್ 1ನಲ್ಲಿ ಹೇಗೆ ಮಾಡಿದ್ವಿ ಸೀಕ್ವೆನ್ಸ್ ಪ್ರಕಾರ ಜೋಡಿಸುವಂಥದ್ದು, ಮತ್ತು ಈ ಕಥೆಯನ್ನು ಹೇಳ್ಕೊಟ್ಟು ಕಥೆಯನ್ನು ಹೇಳ್ಕೊಟ್ಟು ನೆಕ್ಸ್ಟು ಈ ಸೀಕ್ವೆನ್ಸ್ ಪ್ರಕಾರ ಕಥೆಯನ್ನು ಜೋಡಿಸೋವಂಥದ್ದು ಮತ್ತು ಅವರಿಗೆ ಗೊತ್ತಿರೋ ರೀತಿಯಲ್ಲಿ ಸಿಂಪಲ್ಲಾಗಿ ಇಂಗ್ಲೀಷಲ್ಲಿ ಹೇಳೋದನ್ನು ಅಭ್ಯಾಸ ಮಾಡಿಸ್ಬೇಕು. ಮತ್ತು ಈ ಸೀಕ್ವೆನ್ಸ್ ಕಾರ್ಡ್ಗಳನ್ನು ಬಳಸ್ಕೊಂಡು, ಉದಾಹರಣೆಗೆ ಈ ಸೀಕ್ವೆನ್ಸ್ ಕಾರ್ಡನ್ನು ಬಳಸ್ಕೊಂಡು ಅವರೇ ಡಿಸೈಡ್ ಮಾಡಿ ಏನಾಗಿರಬಹುದು ಅಂತ ಊಹಿಸಿ ಕೂಡ ಕಥೆಯನ್ನು ಹೇಳಬಹುದು. ಕೊನೆಯದಾಗಿ ಈ ವರ್ಡ್ ಫ್ಯಾಮಿಲೀಸ್ ಏನಿದೆ, ಇದನ್ನು ನಾವು ಲೆವೆಲ್ 1ನಲ್ಲಿ ಹೇಗೆ ಜೋಡಿಸಿ ಹೇಳ್ತಿದ್ವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ನ ಗ ಂಗ್ ವರ್ಡ್ ಫ್ಯಾಮಿಲಿಗೆ ಟ ಆ ಂಗ್ ಟ್ಯಾಂಗ್, ಅದೇ ಥರ ಬ ಆ್ಯಂಗ್ ಬ್ಯಾಂಗ್, ಈ ರೀತಿ ಪದಗಳ ರಚನೆಯನ್ನು ಮಾಡೋದನ್ನು ಕಲಿಸ್ಬೋದು. ಲೆವೆಲ್ 3ನಲ್ಲಿ ಬಂದಿರತಕ್ಕಂಥ ಹೊಸ LTMs ಅಂದರೆ sequence card, story sequence card ಮತ್ತು ಕಾಂಪೋಸಿಟ್ ಸ್ಟೋರಿ ಕಾರ್ಡ್ ಮತ್ತು ಫ್ಯಾಮಿಲಿ ವರ್ಡ್ ಕಾರ್ಡ್ಸ್. ಇದರಲ್ಲಿ ಆ್ಯಸ್ ಯೂಶುವಲ್ ಲೆವೆಲ್ 1, ಲೆವೆಲ್ 2ನಲ್ಲಿ ಏನು ಮಾಡಿದ್ವಿ ಅದೇ ಥರ ವರ್ಡ್ ಬಿಲ್ಡಿಂಗ್ ಶ ರ ಆ ರ ರ್ಯಾಶ್, ಈ ಥರ ವರ್ಡ್ ಬಿಲ್ಡಿಂಗ್ಗೆ ಈ ಫ್ಯಾಮಿಲಿ ಕಾರ್ಡ್ಸನ್ನು ಬಳಸ್ಕೋಬೋದು. ನೆಕ್ಸ್ಟು ಇಲ್ಲಿ ಸೀಕ್ವೆನ್ಸ್ ಕಾರ್ಡ್ಗಳಿದೆ. ಸೀಕ್ವೆನ್ಸ್ ಕಾರ್ಡಲ್ಲಿ ಒಂದು ಹೊಸದೇನಪ್ಪ ಅಂದರೆ ಇದು ಕ್ವಶನ್ ಕಾರ್ಡ್ ಇದೆ. ಒನ್ ಕ್ವಶನ್ ಕಾರ್ಡ್ ಇದೆ. ಇದು based on stories class 1, class 2, class 3. ಈ ಕ್ವಶನ್ ಆಧಾರದ ಮೇಲೆ can you tell the story of how the fat king and fat queen and their thin dog become a thin king and thin queen and their fat dog? ಇದು ಈ ಕಾರ್ಡಲ್ಲಿ ಕ್ವಶನ್ಸ್ ಇರುತ್ತೆ. So use this help to you tell the story starting from the story we read in the class. Class 1ಇಂದ ಏನು ಸ್ಟೋರಿಯನ್ನು ಓದಿದ್ದೀವಿ ಅದನ್ನು ಹೇಳೋದಕ್ಕೆ ಉಪಯೋಗ ಆಗುತ್ತೆ. ಅದನ್ನು ಹೇಳೋದಕ್ಕೆ ಒಂದು ಕ್ವಶನ್ ಕೂಡ ಇದರಲ್ಲಿ ಇದೆ. ಇದು ಕಾಂಪೋಸಿಟ್ ಸ್ಟೋರಿ ಕಾರ್ಡ್. ಇದು ಎಲ್ಲಿ ಬಳಸಬೇಕು ಅಂತಂದರೆ ನಮಗೆ ಲೆವೆಲ್ 3ನಲ್ಲಿ ಅಭ್ಯಾಸ ಪುಸ್ತಕದಲ್ಲಿ ಲೆವೆಲ್ 3 ರೀಡರಲ್ಲಿ ಸ್ಟೋರಿಯನ್ನು ಕೊಡ್ತಾಯಿದ್ರು, ಕಾಂಪೋಸಿಟ್ ಸ್ಟೋರಿ. ನಾವು it is reduced to 100 words, ಅಂದರೆ ಕಡಿಮೆ ಪದಗಳನ್ನು ಬಳಸಿ ಒಂದು ಸ್ಟೋರಿಯನ್ನು ಇಲ್ಲಿ ಬಳಸಿದ್ದಾರೆ. ಈ ಕಡಿಮೆ ಪದಗಳನ್ನೇ ಓದಿ ಮಕ್ಕಳು at least minimum 30 to 45 ವರ್ಡ್ಸನ್ನು ಮಕ್ಕಳು ಇಲ್ಲಿ ಓದಬೇಕಾಗುತ್ತೆ. The theme based story continuum of classes 1 to 3 reduced to composite story of 100 words. These cards have been introduced to develop children's reading fluency and accuracy. Progress ರಿಪೋರ್ಟಲ್ಲಿ ನೋಡೋದಾದರೆ 30/1, 32 ಇದೆಯಲ್ಲ, ಈ ಕಾರ್ಡ್ಗಳ ಸಮಯದಲ್ಲಿ ನಾವು ಇದನ್ನು ಕಾರ್ಡ್ಗಳನ್ನು ಬಳಸ್ಕೋಬೇಕಾಗುತ್ತೆ. ಉದಾಹರಣೆಗೆ 30/1 read the composite story, ಈ ಕಾರ್ಡನ್ನು ನಾವು ಬಳಸುವಾಗ ಈ ಕಾಂಪೋಸಿಟ್ ಸ್ಟೋರಿ ಕಾರ್ಡನ್ನು ನಾವು ಬಳಸಬೇಕಾಗುತ್ತೆ.